Lal Sahab ki dost kara di, Lal Sahab ki dost kara di.
ಸುಮ್ಮನೆ
ಹೇಳ್ರಿ ಅಜ್ಜ.
ಬೆಂಗಳೂರಿಗೆ ಹೋಗುವ ಅಪುರದಾಗ, ಬಾಂಬೆಗೆ ಹೋಗುವ ಅಪುರ, ನನಗೆ ಟೈಮ್ ಲಗು.
ಹೌದು.
12:30ಗೆ ಏಟು ಕಡಿಮೆ ಇಲ್ಲ,
ಹೇಳ್ತಿದ್ವಿ. ಹೌದು.
ಹೌದು.
ಅದೇ ಒಟ್ಟು ದೊಡ್ಡ
ಕಡಿಮೆ ಐತೇನಿಲ್ಲ?
ಇಲ್ಲ ಅಜ್ಜ.
ಐತೆ ಅಜ್ಜ, ಒಂದು ಮಿನಿಟ್.
ಹೋಗನಪ್ಪ,
ಆಯ್ತು ಅಜ್ಜ, ಎಲ್ಲರಿಗೂ ಆಶೀರ್ವಾದ ಮಾಡಿ.
ಎಲ್ಲ ಸಂಪೈತಿ, ಚಂದ ಹೋಗಿ ಚಂದಾಗ ಬಾನು.
ಹ್ಞೂ. ಹ್ಞೂ, ಎಲ್ಲ ನಿಮ್ಮ ಅಲ್ಲ.
ಅಲ್ಲೇ
ಹ್ಞೂ ರೀ.
Hebballi ಗದಿಗೆ ಒಳಗೂ ಹೇಳಿನಿ,
ಹ್ಞೂ ರೀ.
ಹೇಳಿ ಪ್ರಸಾದ ಕೊಟ್ಟೇನಿಲ್ಲೋ ಸಿದ್ಧಲಿಂಗಪ್ಪ?
ಕೊಟ್ಟರೆ ಅಜ್ಜ, ಎಲ್ಲರೂ ತೊಗೊಂಡ.
ಕೊಟ್ರಂತ ಅಜ್ಜ.
ಅವ್ರ ಮನೆ ಒಳಗೆ
ಹ್ಞೂ ರೀ.
ನಂದು ರೂಲ್ಸು ಏನೈತಿ,
ಹ್ಞೂ.
ಹ್ಞೂ ರೀ.
ಒಂದು ಕಪ್ ಚಾ
ಹ್ಞೂ ರೀ.
ಹ್ಞೂ.
ಕೊಟ್ಟರೆ ಎರಡು ಬಾಳೆಹಣ್ಣು, ಒಂದು ಗ್ಲಾಸ್ ನೀರು.
ಹ್ಞೂ.
ಆಯ್ತು ಅಜ್ಜ, ಅಷ್ಟೇ ಹೇಳಾಯ್ತು.
ಹೊರಗೆ ಹಿಂದಕ್ಕೆ ರಾಮಾನ್ಯರೇ ಉಂಡ್ರಿ ಇಲ್ಲ?
ಹ್ಞೂ ರೀ. ಉಂಡ್ವಿ ಅಜ್ಜ, ಉಂಡ ಬಂದು ಮತ್ತೆ ಹೊಳ್ಳಿ ಹೋಗಲಿಲ್ಲ, ಬಾಂಬೆಗೆ ಎರಡನೇ ಸಲ ಹೋದ್ವಿ.
ರೈಲ್ವೆ ಸತ್ಯ ಕಟ್ಟಾಗಿ ನಿಂದ್ರಿಸ್ಬಿಟ್ಟಿದ್ನಿಲ್ಲ.
ರೈಲ್ವೆ ಸ್ಟೇಷನ್ ನಿಂತ ಅಜ್ಜ, ಮತ್ತು 24 ತಾಸು ಅಲ್ಲೇ ಅಡವ್ಯಾಗ ನಿಂತಿದ್ವಿ.
ನೋಡ್ರಿ,
ಹಾಂ ರೀ.
ಏನು ಭಯ ಪಡಿಬೇಡ, ಹೋಗು.
ಹ್ಞೂ ರೀ.
ಚೆನ್ನಾಗ ಹೋಗಿ ಚೆನ್ನಾಗಿ ಬರಂಗೆ ಮಾಡಿಬಿಡು ಅಜ್ಜ, ಅದ ಆಶೀರ್ವಾದ ಕೊಟ್ಬಿಡು.
ಎಲ್ಲರಿಗೂ ಮಕ್ಕಳಿಗೂ ಹ್ಞೂ ಕೊಡ್ರಿ.
ಆಗ ಮನೆ ಮಾಡಕ್ಕೆ ಹೋದಾಗ ನಮಗೂ ಮನ್ಯಾಗನು ಬೆಂಕಿದು ಇದಾಗಿತ್ತು, ಅದಕ್ಕೆ.
ಅದು ಹಿಂದದ್ದು ಹೋಗ್ಲಿ ಬಿಡ್ರಿ ಈಗ ಅಜ್ಜ, ಏನೇ
ಈಗ ನುಡಿ ಏನು ಬಂದೈತಿ, ಎಲ್ಲ ಸಂಪೈತಿ,
ಸಂಪೈತೆ ಅಂತ ಬಂದೈತೆ ಅಷ್ಟೇ, ಮತ್ತೇನು ಏನು ವಿಚಾರ ಮಾಡಬೇಡ್ರಿ.
ಆಯ್ತು ಅಜ್ಜ, ಚಲೋ ಆಯ್ತು.
ಏನು ಭಯ ಪಡಿಬೇಡ,
ಹ್ಞೂ.
ಹ್ಞೂ ಅಜ್ಜ.
ಹೋಗಿ ಬಾ ಅನ್ಪ ಅಂತ ಹೇಳಿನಿ.
ಆಯ್ತು
ಆಯ್ತು ಅಜ್ಜ.
ಮತ್ತು ನಾವು ಬಾಂಬೆಗೆ ಬಂದೀವಿ ಅಂತ ನೀವು ಅಲ್ಲಿ ಉದ್ಘಾಟನೆ
ಸರ್.
ಇಲ್ಲ ಅಜ್ಜ.
ಅಂಥದ್ದೇನು ಯಾರು ಇಲ್ಲ ಅಜ್ಜ.
ಕಮನ್.
ಹೇಳ್ರಿ.
ಈ ಕದಂಪುರ್ಲಿಂದ ಹುಡುಗ, ಕಾರವಾರದಿಂದ ಒಂದು ಹುಡುಗ ಬಂದೈತಿ.
ಹ್ಞೂ ರೀ ಅಜ್ಜ, ಬಾ ತಮ್ಮ ಮುಂದಕ್ಕೆ.
ಕಾರವಾರ.
ಇವನು ಹೆಂಡತಿ
ಹ್ಞೂ.
ಕೊಳೆ ಮಾಡೋಕೆ ಒಲ್ಲೆ ಅಂಥೇಳಿ ಡ್ರೈವರ್ಸ್ ಮಾಡ್ಯಾಳಂತ.
ಹೌದಪ್ಪ, ಹೌದಂತ.
ಮಾಡ್ಯಾಳ.
ಡ್ರೈವರ್ಸ್ ಮಾಡಿ
ಹಾಂ ಸರ್.
ಅದು ಇನ್ನೂ ಡಿಕ್ಲೇರ್ ಆಗಿಲ್ಲ.
ಆಗುತ್ತೆ ಸರ್, ಜನವರಿ 5ನೇ ತಾರೀಕಿಗೆ ಹೇಳ ಪೇಪರ್ ಸ್ಟೇಟ್ಮೆಂಟ್.
ಅಜ್ಜನ ಕೇಳು,
ಕೇಳು ಫಸ್ಟ್ ಕೇಳು ಅವ್ರಿಗೆ, ಫಸ್ಟ್ ಕೇಳು.
ನೀ ಹೇಳ್ತೋ ನಾ ಹೇಳ್ತೋ, ಮತ್ತು ಈಗ ನನ್ನ ಹತ್ತಿರ ಎಲ್ಲ ಸಂಬಂಧ ಬಂದಿ.
ಯಾಕೆ?
ಅವ್ರೇನು ಹೇಳ್ತಾರೆ ಅದಕ್ಕೆ.
ಅದು ಆಗಲಿಲ್ಲ ಅಂದ್ರೆ
ಏನು ಮಾಡೋಕ್ಕಾಗಲ್ಲ.
ಏನು ಮಾಡವ?
ಬೇರೆ ಮದುವೆ ಆಗ್ಬೇಕಜ್ಜ ಆಗಲಿ.
ಆಗುದಿಲ್ಲ.
ನಡೆಯಾಗಿಲ್ಲ ಅದು.
ಮತ್ತು ನನ್ನ ಮುಂದೆ ನೀವು ಓಡಾಕ, ನನಕಿನ್ನ ಮುಂದೆ ಓಡಾಕೈತಿ ಅಂದ್ರೆ ಅದು ಡ್ರೈವರ್ಸ್ ಕೇಸು ಕಡಿಗೆನೂ ಆಗುದಿಲ್ಲ, ಮತ್ತೊಂದು ಮದುವೆನೂ ಆಗುದಿಲ್ಲ.
ಹಾಂ ಸರ್.
ಇದಕ್ಕೆ ಅಂದ್ರೆ
ಬೇಡ ಅಜ್ಜ, ಹಂಗೆಲ್ಲ
ಎಲ್ಲ ನಿನ್ನ ಕೈಯಾಗ ಐತಿಲ್ಲ ಅಜ್ಜಿ, ಅದು ಮಾಡೋದು.
ಅಷ್ಟೇ ಬೇಡ್ಕೊಂಡು
ಮತ್ತು ಈ ಶಬ್ದ ಅಲ್ಲಿಲ್ಲ ನೀನು.
ಇಲ್ಲ.
ಎಲ್ಲ ಅವರ ಆಶೀರ್ವಾದ, ಅವ್ರ ಗುಡಿಯಾಗ ಕೈ ಮುಗಿದು.
ನಾ ಹೇಳುವ ಮಠ
ಹಾಂ ಅಜ್ಜಿ.
ಮತ್ತೆ ನೀನ ನನಗೆ ಹೇಳ್ಬೇಕಾದ್ರೆ ಇಲ್ಲಿ ಮಠ ಯಾಕೆ ಬಂದಪ್ಪ?
ಇಲ್ಲ ಅಜ್ಜಿ, ತಪ್ಪಾಯ್ತು ಅಜ್ಜಿ ನನಗೆ. ಹಾಂ.
ನಿನಗೆ ಅವರ ಬೇಕಂದ್ರೆ ಅವರ ಹೇಳು, ಬೇಡ ಅಂದ್ರೆ ಬೇಡ.
ಹೇಳ್ರಿ.
ಆ ಡ್ರೈವರ್ಸ್ ಕೇಸ್ ಕಡಿಗೆ ಆಗ್ಬೇಕು,
ಹ್ಞೂ ರೀ.
ಹಾಂ
ಮತ್ತೊಂದು ಹೆಣ್ಣು ಹತ್ಬೇಕು.
ಹ್ಞೂ ರೀ. ಆಶೀರ್ವಾದ ಮಾಡಿ ಅಜ್ಜ.
ಆ ಅಮಾಸಿ ದರ್ಗಾ ಹತ್ತನ, ಆಶೀರ್ವಾದ ಕಾಯುವನ್ನ ಐದು ಅಮಾಸಿ ಹತ್ತನ.
ಹ್ಞೂ. ಹ್ಞೂ ರೀ.
ಹೆಬ್ಬಳ್ಳಿ ಆತಪ್ಪ.
ಅಲ್ಲಿ ಹೆಬ್ಬಳ್ಳಿ ಬರ್ಬೇಕು ರೀ.
ಹಾಂ
ನಮ್ಮ ಬೂದಿ ನಂಬಿ ದುಡ್ಕೊಂಡ್ರ
ಹ್ಞೂ.
ಕಲ್ಯಾಣ ಮಾಡೋಣ.
ಹಾಂ.
ಹ್ಞೂ.
ಸ್ವಲ್ಪ ಕೊಡು.
ಕೊಡ್ರಿ ಪುಸ್ತಕ.
ಐದು ಅಮಾವಾಸ್ಯೆ ನೋಡಪ್ಪ.
ಐದು ಅಮಾವಾಸ್ಯೆ ಬರ್ಬೇಕಲ್ಲಿ ಹೆಬ್ಬಳ್ಳಿಗೆ.
ಹೆಬ್ಬಳ್ಳಿ ಬರ್ಬೇಕು, ಸ್ಥಾನ ಅವ್ರದ್ದು.
ಹ್ಞೂ, ಕುಂದ್ರ ಕುಂದ್ರ ಕುಂದ್ರ.
ಹಾಂ, ಕುಂದ್ರಿ.
ಹೇಳ್ರಿ ಅಜ್ಜ, ಮುಂದೆ ಹೇಳ್ರಿ.
ಮಾಡ್ರಿ ಕುಂದ್ರ.
ಆ ದಾವಣಗೆರೆ ಒಬ್ಬ ಯಜಮಾನ್ ಮನುಷ್ಯ ಬಂದಾನಲ್ಲ,
ಹ್ಞೂ ರೀ ಅಜ್ಜ.
ಅವಾಗ ಈ ಕೂಡಿ ಗದ್ಗೆ ಒಳಗೆ ಏನು ಹೇಳಿದ್ನಪ್ಪ, ಅಮಾಸಿ ನನ್ನ ದರ್ಗಾಕ್ಕೆ ಬಾ ಅಂತ ಹೇಳಿದ್ದೆ.
ಹೌದು.
ಹೇಳ್ತೀರಿ ಇಲ್ರಿ?
ಮಾಡಿದ್ದಾಗೈತೆ ಅಂತೇಳಿ ಹೆಬ್ಬಳ್ಳಿಗೆ ಬಂದಾನ.
ಹ್ಞೂ ರೀ, ಹೇಳ್ತೀರಿ ಮೊನ್ನೆ.
ಹ್ಞೂ.
ಉತ್ಸಾಹ ಒಂದು ಹಣ್ಣು ಆಗಿಲ್ಲ ಅಜ್ಜ ಹೇಳ್ಯಾನಲ್ಲ, ಆ ಥರ ಮಾಡನ್ನು ನಾಳೆ ಅಮಾಸಿ ನನ್ನ ದರ್ಗಾ ಹತ್ತನ.
ಎಲ್ಲ ಹೇಳ್ತೈತಿ ಅಜ್ಜಾರು ಹೇಳ್ತಾರೆ, ಅದು ಮಾಡ್ಕೊ, ಹಂಗೆ ಮಾಡು.
ಹಂಗೆ ಮಾಡ್ರಿ.
ಒಂದು ಸ್ವಲ್ಪ ಇವತ್ತು ರಾತ್ರಿ ಹೋಗಿ ಮಾಡ್ಕೊರಿ, ನಾಳೆಲಿದ್ದ ಒಂದು ಸ್ವಲ್ಪ
ಅಲ್ಲಿ ಅಮಾವಾಸ್ಯೆ ಗದ್ದಿಗೆ ಹತ್ತಿರಿ.
ರಮಣಿ
ಕಡಿಮೆ ಆಕೊಂತ ಹೋಗುತ್ತೆ.
ಹೇಳ್ರಿ, ಕೊಡ್ರಿ.
ಕಡಿಮೆ ಕಟ್ಟಾಡ್ರಿ.
ನಾ ಏ ಅಜ್ಜಿ ಹೇಳ್ಯಾನಲ್ಲ ಆ ಥರ ಮಾಡನ್ನ, ಅಮಾಸಿ ಹತ್ತನ್ನು ಅದು ಆರಾಮಾಗುತ್ತೆ.
ಹ್ಞೂ ರೀ.
ಮಾಡಿ.
ಸ್ವಲ್ಪ ಕೊಡು.
ಹೇಳ್ರಿ, ಕುಂದ್ರು ಕುಂದ್ರು.
ಕುಂದ್ರಿ ಕುಂದ್ರ.
ಹೇಳ್ರಿ ಅಜ್ಜ ಮುಂದೆ.
ಈ ಬೆಳಗಾವಿಯಿಂದ ತಂದೆ ಮಗನು ಬಂದಾನ.
ಹ್ಞೂ ರೀ.
ಇವನು ಎಲ್ಲ ಬಿಸ್ನೆಸ್ಸು ಎಲ್ಲ ಇವನು ಕೆಲಸ, ಕಾಂಟ್ರಾಕ್ಟರ್ ಕೆಲಸ ಬರು ಎಲ್ಲ ಕಟ್ಟಾಗ್ಯಾವಂತಪ್ಪ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಮತ್ತು ಇವನು ಪ್ರಕೃತಿಗೆ ಆರಾಮಿಲ್ಲ
ಹ್ಞೂ ರೀ. ನೋಡಿರಿ, ನಿಮ್ಮ ಪಾದಕ್ಕೆ ಬಿದ್ದಾರ.
ನೋಡ್ರಿ ರಾಮನಿದೆ.
ಹೇಳ್ರಿ.
ಅದು ಇವನ್ ದಂಧೆ ಕರ್ಕೊಂಡು ಬರ್ಲಂಗ ಇವನು ಪ್ರಕೃತಿ ಆರಾಮಿರು.
ಹ್ಞೂ.
ಇವ ಆ ಪ್ರಕೃತಿ ಆರಾಮಿದ್ರೆ ಇವ ದಂಧ್ಯಾಗ ಹುಡುಕೊಂಬರ್ತಾನ.
ಬರ್ತಾನೆ ರೀ ಅಜ್ಜ, ಅದನ್ನು ಆರಾಮ ಮಾಡ್ರಿ.
ಹೌದು.
ಅದು ಹಂಗಾಗಬಾರ್ದು ಅಂತೇಳಿ ಇವಾಗ ಕೆಲಸ ಬರ್ಲಂಗೆ ಕಟ್ ಮಾಡ್ಯಾರ.
ಹಾಂ, ಹೌದು.
ತಿಳ್ಕೊಂಡ್ರೆ? ಹ್ಞೂ.
ಮನೆಗೆ ಕರ್ಕೊಂಡು ಹೋಗಿ ಕೌಕಟ್ಟು ಮಾಡಿಸ್ಕೊಂಡ
ಹ್ಞೂ ರೀ.
ಹಾಂ.
ಇದು ಅಮಾಸಿ ನನ್ನ ದರ್ಗಾ ಹತ್ತನ್ನ
ಹ್ಞೂ ರೀ.
ಕೌಕಟ್ಟು ಮಾಡಿಸ್ಕೊಂಡ ಮರುದಿವಸ ಅದು ಕೆಲಸ ಯಾಕೆ ಬರಲ್ಲ, ನಿನಗೆ ಯಾಕೆ ಆರಾಮಾಗೋದಿಲ್ಲ ನಾನು ನೋಡಿ
ಆಯ್ತು.
ಅಷ್ಟು ಮಾಡ್ತಾರೆ.
ಹಾಂ, ಮಾಡ್ತೀನಿ.
ಹ್ಞೂ.
ಸ್ವಲ್ಪ ಕೊಡು.
ಅಜ್ಜರ ಕರ್ಕೊಂಡು ಹೋಗ್ಬೇಕು ರೀ.
ಕುಂದ್ರಿ, ಟೈಮ್ ಇಲ್ಲ ಇವತ್ತ ಈ ಸದ್ದ ಬೇಷ್ ಹೇಳ್ತಾರೆ.
ಹಿಂಗಾಗಿ ಹೇಳ್ತಾರೆ.
ಹೇಳ್ರಿ ಅಜ್ಜ.
ಈ ಬಿಜಾಪುರದವ್ರು ಬಂದಾರ
ಹ್ಞೂ ರೀ ಅಜ್ಜ.
ಬಿಜಾಪುರ.
ಬರ್ರಿ ಲಾಟ್ ನಂಬರ್ ಹೇಳ್ರಿ ಅಜ್ಜ.
ಸಾಮಾನ್ಯ ಅದು ಬೆನ್ನ ಹತ್ತೋಲ್ಲಂತಪ್ಪ.
ಹ್ಞೂ ರೀ.
ಅದಕ್ಕೆ ಇವು ಒಟ್ಟ ಹೆಣ್ಣು ಹತ್ತಬೇಕು, ಲಗ್ನ ಆಗ್ಬೇಕು.
ಹ್ಞೂ ರೀ.
ಹೌದನ್ರಿ? ಹೌದು.
ಹೆಣ್ಣು ಹತ್ತಲ್ಲಂಗ ಮಾಡಿಸಿದ್ದಾಗೈತಿ.
ಹ್ಞೂ ರೀ ಅಜ್ಜ.
ನಿಮ್ಮ ಹೋಟೆಲಿಗೆ ಮಾಟ ಮಾಡ್ಸ್ಯಾರ,
ಹ್ಞೂ ರೀ.
ಅದು ಹೋಟೆಲು ನಡಿವಲ್ದು. ಇಲ್ಲಾರ ಕೌಕಟ್ಟು ಮಾಡಿಸ್ಕೊಂಡು ಹೋಗ್ರಿ. ಅಜ್ಜ ಯಾವ ಥರ ಹೇಳ್ತಾನ ಆ ಥರ, ಇಲ್ಲ ಅಜ್ಜನ ಅಲ್ಲಿಗಾರ ಕರ್ಕೊಂಡು ಹೋಗ್ರಿ.
ಅಲ್ಲಿಗಾರ.
5 ಅಮಾಸಿ ನನ್ನ ದರ್ಗಾ ಹತ್ರಿ, ನನ್ನ ಬೂದಿ ನಂಬ್ರಿ, ನನ್ನ ಆಶೀರ್ವಾದ ಕಾಯಿ ಓದ್ ಕಟ್ಕೋರಿ, ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಮಾಡ್ತೀರಾ? ಕೌಕಟ್ ಮಾಡ್ಕೊಡ್ತೀರಾ? ಹ್ಞೂ.
ಎಲ್ಲ ಮುಗಿಸಿ ಇದು ಒಂದು ದೇವ್ರು ನೋಡೋಣ ಅಂತ ಬಂದಾರ ರಾಮಣ್ಯರೇ.
ಹ್ಞೂ ರೀ.
ಹೌದನ್ರಿ?
ಕರ್ಕೊಂಡು ಹೋಗ.
ಕರ್ಕೊಂಡು ಹೋಗ್ರಿ ಅವ್ನ, ಕರ್ಕೊಂಡು ಹೋಗಿ ಆ ಮೆಟ್ಟಿಗೆ ತೋರ್ಸ್ಕೊಂಡು ಮುಂದದ ವಿಚಾರ ಮಾಡ್ರಿ
ಕರ್ಕೊಂಡು ಹೋದ್ರೆ ಒಳ್ಳೆ.
ಹಾಗೇನು ಹೇಳ್ತಿದ್ನಲ್ಲ ನಿಮ್ಮ ಅಜ್ಜ,
ಅದನ್ನ. ಹ್ಞೂ. ಏನು
ಏನು ಶಬ್ದದ ಅಕ್ಷರ ಬಿಡ್ಕಾಳು ಒಡಿಸಿ ಹೇಳ್ಬೇಕಂತೇಳಿ.
ಹೇಳ್ತಾರೆ ಅವರು?
ಇದು ಮುಕ್ಕಳಂದ ಬಿಡ್ಕಾಳ ಒಡಿಸಿ ಹೇಳೋದು ದೇವ್ರಿದ.
ಅದ ಹೇಳ್ತಾರೆ.
ನೀವು ನಂಬಿದ್ರಿ, ನಾ ಹೇಳ್ದಂಗೆ ನಡ್ಕೊಂಡ್ರಿ ಸುದ್ದ
ಬಿಡುಗಡೆ ಮಾಡಿಕೊಡ್ರಿ.
ಕಲ್ಯಾಣ ಆಗತ್ತೆ.
ಅದು ಮಾತ್ರ ಗ್ಯಾರಂಟಿ.
ಯಾವಾಗೊಂದು ಪ್ರಸಾದ ಕೊಡಪ್ಪ, ಅವು ಕೆಲಸ ಬರೋದು ಅಂತ. ನಾಳೆ ಅಮಾಸೆ ಬಾ,
ಅಲ್ಲಿ ಹೆಬ್ಬಳ್ಳಿಗೆ ಹೆಬ್ಬಳ್ಳಿಗೆ ಬರ್ರಿ.
ಆಶೀರ್ವಾದ ಕಾಯಿ ಓದ್ ಕಟ್ಕೋ ಬರ್ತಾವು. ನಂಬ್ರಿ. ಅಲ್ಲಿ ಏನ್ ನಿಮ್ಮ ಮುಂದೆ ಐತ್ ನೋಡ,
ಈ ಬೂದಿ ನಂಬುದು ಮೇನ.
ಎಲ್ಲ ನಿಮ್ಮ ಮ್ಯಾಗ ಬಿಟ್ಟು
ಹ್ಞೂ.
ಅದನ್ನ ನಂಬ
ಮಾತ್ರ.
ಇದ ಮೇನ್ ಅವ್ರದ್ದು.
ಹ್ಞೂ.
ನಂಬ್ರಿ.
ಅದನ್ನ ನೀವು ಹೆಂಗ್ ನಂಬ್ತೀರಿ
ಏ ನಾನು ನಮ್ಮ ಮನೆಗೆ ನಮ್ಮ ಅಂಗಡಿಗೆ ಕರ್ಕೊಂಡು ಹೋಗ್ತೀನಿ ಅಂದ್ರೆ ಕರ್ಕೊಂಡು ಹೋಗ್ರಿ, ಮಾಡಿಸ್ಕೊ
ಅಷ್ಟು ಮಾಡ್ತೀರಾ?
ಆಯ್ತು, ಕರ್ಕೊಂಡು ಹೋಗ್ತೇವೆ.
ಕರ್ಕೊಂಡು ಹೋಗ್ತೀರಾ? ಕರ್ಕೊಂಡು ಹೋಗ್ಕ ಪ್ರಸಾದ ಕೊಡ್ರಿ.
ಕೊಡ್ರಿ.
ಕುಂದ್ರಿ.
ಕುಂದ್ರಿ, ಹಿಂದಾಗಡೆ ಹೇಳ್ತಾರೆ.
ಹೇಳ್ರಿ, ಮುಂದೆ ಹೇಳ್ರಿ.
ರಮಣ್ಯರ
ಹೇಳ್ರಿ.
ಬೆಟಗೇರಿ ಬಾಲ್ಯ ಸಬನ ಹೆಂಡತಿ ಗಂಡ ಹೆಂಡತಿ ಬಂದಾರಲ್ಲ,
ಹ್ಞೂ ರೀ. ಹ್ಞೂ ರೀ.
ಬರ್ರಿ ಸರ್. ಏನ್ ನೀವು ಅಲ್ರಿ?
ಅದು ಭಾಳ ವರ್ಷದ ಐತಿ.
ಮುಂದೆ
ಅವ್ರಿಗೆ ಹೇಳ, ಅಜ್ಜ ಹೇಳಿದ್ನಲ್ಲ,
ಹೇಳ್ರಿ ಅಜ್ಜ. ಹ್ಞೂ.
ಅದು ಹಿಂದ ಬಿದ್ದದ್ದು ಐತಿ, ಆಕ್ಸಿಡೆಂಟ್ ಆದದ್ದು ಐತಿ,
ಹೌದನ್ರಿ?
ಅದು ರಾವ್ ಆಗೈತಿ. 21 ದಿವಸ ಮೂಕ್ ನೀರು ಮಾಡ್ಬೇಕ,
ನೌಕರಿ ಮಾಡ್ತೀರಾ?
5 ಅಮಾಸಿ ನನ್ನ ದರ್ಗಾ ಹತ್ಬೇಕ, ನನ್ನ ಆಶೀರ್ವಾದ ಕಾಯಿ ತಂದು ಕಟ್ಕೋಬೇಕ. ನಿನಗೂ ಆರಾಮಾಗತ್ತವ, ನಿನಗೂ ಕೆಲಸನೂ ಬರ್ತಾವಪ್ಪ.
ಮಾಡ್ತೀನಿ ತಡ್ರಿ.
ಪ್ರಸಾದ ಕೊಡು.
ಮೂಕ್ ನೀರು ಮಾಡಿರಿ, ಅದ್ರ ಪದ್ಧತಿ ಕಟ್ಟಿ ಹೇಳ್ತೀವಿ ನಾವೆಲ್ಲ. ಕುಂದ್ರಿ, ಪ್ರಸಾದ ತೊಗೊಳ್ರಿ, ಕುಂದ್ರಿ, ಮಾಡಬೇಕಲ್ಲ.
ತಮ್ಮಣ್ಣ
ಹೇಳ್ರಿ ಅದು.
ಲೆಕ್ಕೊಂಡಿದ್ದು ಒಂದು ಹುಡುಗ ಬಂದತ್ತಲ್ಲ,
ಬರ್ಕೊಂಡಿ
ಅವನೇಂತನೂ ಬರವಳಂತಪ್ಪ.
ನೋಡ್ರಿ ಅದು.
ನೀ ಬರಂಗ್ ಮಾಡ್ತಿ, ಅದಕ್ಕೆ ಓಡ್ ಬರ್ತಾನೆ.
ನಾಳೆ ಅಮಾಸಿ ಹೊತ್ತಾನ
ಹ್ಞೂ ರೀ,
ಆಶೀರ್ವಾದ ಕಾಯಿ ತಂದು ಕಟ್ಕೊಂಡು ಗಂಡ ಹೆಂಡತಿ ನಾವಿಬ್ಬರ ಅತ್ತೆ ಮಾವನ್ ಬಿಟ್ಟು ಬ್ಯಾರೆ ಇರೋನು.
ಹ್ಞೂ ರೀ. ಹ್ಞೂ
ಅತ್ತೆ ಮಾವ ನಮಗೆ ಗಾಶ್ ಬಿಸಿ ಆಗ್ಯಾರ ಅಂತ ಗಂಡಗೆ ಹಾಕಿ ಊದಾಕತ್ತಾಳ. ಅದಕ್ಕೆ ಬ್ಯಾರೆ ಆದ್ರೆ ಬರ್ತೈತಿ. ಪ್ರಸಾದ ಕೊಡ,
ಹೌದು, ಹೌದನ್ರಿ ಪ್ರಶ್ನೆ?
ಎಲ್ಲಿ
ಹಾಂ, ಪ್ರಸಾದ ತೊಗೊಳ್ರಿ, ಅದಕ್ಕೆ ಮುಂದೆ ಕಾಯ್ಕೆ
ಪ್ರಸಾದ
ಹುಯಿಲ್ ಒಳಗೆ ಬಂದಿಂದ ಫೋನ್
ಮಾಡ್ತೀವಿ.
ಕೊಡು, ಬಂದ ಆಶೀರ್ವಾದ ಕಾಯಿ ಕಟ್ಟನ್ನ ಕಟ್ಕೋನ್ನ,
ಮಾಡಿರಿ, ಹೇಳ್ತೇನೆ.
ಹ್ಞೂ,
ಈ ತಮಾಷೆ ನಡ್ಕೋನ್ನ, ಯಾಕೆ ಬರುದು ನೋಡ್ತೀನಿ.
ಹಾಂ, ಹುಯಿಲ್ ಒಳಗೆ ಬಂದು ಫೋನ್ ಹಚ್ಚಿರಿ.
ಇಲ್ಲಿ ಹೆಬ್ಬಳ್ಳಿಗೆ ಬರ್ರಿ. ಹಾಂ, ಕುಂದ್ರಿ,
ಹುಯಿಲ್ ಒಳಗೆ ಬಂದಿಂದ ಫೋನ್ ಹಚ್ಚಿರಿ.
ಅಮಾಸಿಗೆ ಬರೀ ಬರೀ.
ರಮಣಿ
ಹೇಳ್ರಿ ಅದು.
ಈ ಬೆಟ್ಟಿಗೆ ಯಾರು ಒಂದಿಬ್ರು ಗಂಡ ಹೆಂಡತಿ ಬಂದಾರ ನೋಡಪ್ಪ.
ಹ್ಞೂ ರೀ.
ಹಾಂ, ಅಲ್ಲಿ ಬಂದು ಫೋನ್ ಹಚ್ಚಿರಿ.
ಅವ್ರೀಗ 10 ವರ್ಷ ಆತ ಅಡ್ಯಾಡಕೈತಿ, ಇನ್ನೊಂದು 10 ವರ್ಷ ಅಡ್ಯಾಡ್ಲಿ ಅಂತ ಹೇಳೇನ.
ಹಂಗೇನು ಮಾಡಬೇಡ್ರಿ ಅದು. ಎಲ್ಲ ತೀರ್ಕೊಂಡ್ರೆ ಮತ್ತು ಆಶೀರ್ವಾದ ಮಾಡ್ರಿ, ಅವ್ರಿಗೆ ದಾರಿ ತೋರಿಸಿ.
ನಾಳೆ ಅಮಾಸಿ ಅಜ್ಜ ಹೇಳ್ಯಾನಲ್ಲ, ಪ್ರಸಾದ ತಗೊಂಬಾ ಅನ್ನ, ನನ್ನ ಆಶೀರ್ವಾದ ಕಾಯಿ ಹೋಗಿ ಕಟ್ಕೋಣ, ನನ್ನ ಬೂದಿ ನಂಬಿ ನಡ್ಕೋಣ.
ಹಾಂ, ಹೇಳೇನು ಬಿಡ್ರಿ ಅದು ಯಾಕಡೆ. ಹಾಂ ರೀ, ಹ್ಞೂ ಹಾಂ ರೀ.
ಅವ್ರು ಯಾಕೆ ಸಹಿ ಮಾಡೋದಿಲ್ಲ ನಾನು ನೋಡ್ತೀನಿ.
ಅದ್ರ ಕನ್ನಡ ತೊಗೊಂಬರ್ರಿ ಮನೀದ.
ಇದು ಕಡೆದ್ದಿದು ಬಿಡ್ಕಾಳು ಬಿಡಿಸಿ ಹೇಳು ದೇವ್ರಂತೇಳಿ ನೀವು ನಂಬಿ ನಡ್ಕೊಂಡ್ರಾಗತ್ತಾ, ಇರ್ಲಿಕ್ಕಾಗೋದಿಲ್ಲ.
ಅಪ್ಪದಂಬಿಗೆ ಇಟ್ರೆ ಮತ್ತೆ ಬರದ ನೀವೆಲ್ಲ.
ಮತ್ತೆ 10 ವರ್ಷ ಅಡ್ಡಾಡೋದ
ಹಂಗೆ ಮಾಡ್ಬೇಡ್ರಿ ಅಜ್ಜ, ನಡ್ಕೊಂತಾರ ಆಶೀರ್ವಾದ ಮಾಡಿ
ಯಾವ್ದು ಮಾಡ್ಕೊಂತೀರಿ ನೋಡಿ.
ನಡ್ಕೊಂತೀವನ್ರಿ ನಾವು.
ಅಲ್ಲಾನ ಇಬಾದತ್ ಮಾಡ್ತಿ, ಅಲ್ಲಾನ ಟೆಪ್ಪಿಗೆ ಹಾಕಿ ಒಂದು ನಿರ್ಧಾರ ಅಲ್ಲಾನಲ್ಲೇ ದುವಾ ಬೇಡ್ಬೇಕ. ಅದು ಯಾಕೆ ದುವಾ ಕಬಲಾಗೋದಿಲ್ಲ ನಾನು ನೋಡ್ತೀನಿ.
ಮಾತಾಡ್ರಿ,
ಅಲ್ಲಿ ಮ್ಯಾಗಲ ಅವನ್ನ ದುವಾ ಬೇಡುದು ಅವಾಗ ಬೇಡ್ಕೊಳ್ಳೋದು ಬಿಟ್ಟು ಬಿಡ್ತೀಯಪ್ಪ. 108 ತವಾಲ್ ಅಡ್ಡಾಡ್ತಿ. ಈಗ ನನಗೆ ಆ ಪ್ರಶ್ನೆ ಬೇಕಾಗಿಲ್ಲ, ಯಾವ್ದು ಹ್ಯಾಂಗೆ ಮಾಡೋದು ನೋಡು. ಒಂದು ನಂಬಕ ಅಲ್ಲಾನಲ್ಲಿ ದುವಾ ಬೇಡ್ಬೇಕ ಅಂದ್ರೆ ಅದನ್ನ ನಿಮ್ಮ ಆಸ್ತಿ ನಿಮಗೆ ಆಗುವಂಗ ಮಾಡ್ತೀವಿ. ಕೊಡು ಪ್ರಸಾದ.
ಹೇಳ್ರಿ ಅಜ್ಜ. ಕುಂದ್ರಿ.
ಈ ದೇವ್ರಿಗೆ
ಹಾಂ,
ಮತ್ತೆ ನಿಮ್ಮ ಅಜ್ಜ ಎಷ್ಟು ನನಕಿನ್ನ ಚಾಲಕ ಇದ್ದಾನಪ್ಪ.
ಹಂಗೆ ಇರ್ತೀರಿ ನೀವು.
ಅವ್ರಿಗೆ ಆ ಜಾಗದಾಗ ಕುಂತು ಬಿಡ್ಬೇಕು ಅವ್ರು.
ಮತ್ತು ನಿಮ್ಮ ಅಜ್ಜನ ಹಂಗದಾನ ಅಂದ್ರೆ ಮತ್ತೆ ನಾ ಹೆಂಗಿರ್ಬೋದು?
ಅಲ್ರಿ, ನೀವು ಹ್ಞೂ
ನಂಬ್ರಿ, ನಂಬಿ ಮಾಡ್ಕೊರಿ.
ಮಾಡ್ತಾರೆ.
ಈ ಬಿಂಕದ ಕಟ್ಟಿ ಬಡಿಗ್ಯಾರ ಒಬ್ಬನ ಕರ್ಕೊಂಬಂದನ.
ಹ್ಞೂ ರೀ.
ಪ್ರಮಾಣ
ಹೇಳ್ರಿ.
ಉದ್ಯೋಗನೂ ಬರುವಲ್ಲು, ಪ್ರಕೃತಿಗೆ ಆರಾಮು ಇಲ್ಲ.
ಹ್ಞೂ ರೀ.
ಇವತ್ತಿನಿಂದ ಯಾವ ದವಾಖಾನಿಗೆ ಹೋಗುವಂಗಿಲ್ಲ.
ಹ್ಞೂ ರೀ.
ಆ ಥರ ಗಟ್ಟಿ ಅದ ನನ್ ಕೇಳು.
ಕಟ್ಟಿದ್ದಾರೆ. ಅಜ್ಜ ಏನು ಕೊಡ್ತಾನೆ ಅದನ್ನು ತಗೋಬೇಕು.
ನಿಮ್ಮ ಮನೆದೇವ್ರ ಪ್ರಸಾದ, ನನ್ನ ಪ್ರಸಾದ, ಇವ್ಯಾಡು ಬಿಟ್ಟು ಮತ್ತೊಂದು ಏನು ವಿಚಾರ ಮಾಡಬಾರ್ದು. ನಾಳೆ ಅಮಾಸಿ ಬಂದು ಆಶೀರ್ವಾದ ಕಾಯಿ ಒಯ್ಬೇಕು, ಇದು ಅಮಾಸಿ ಹತ್ಬೇಕು. ಅದು ಯಾಕೆ ಆರಾಮಾಗುದಿಲ್ಲ? ಏ ಬಡಿಗೆರ, ನಿನಗೆ ನ್ಯಾಳ ಮಾಡಿ ಅಲ್ಲಿ ಸಂಶಯನ ಬಂತಿಲ್ಲ, ಅದ್ರಂಗೆ ನೀ ಹೆಂಗೆ ನಂಬಿ ನಡ್ಕೊಂಡು ಥರ ನಂಬಿ ನಡ್ಕೋಬೇಕು ನೋಡ.
ಹಾಂ. ಹಾಂ. ಹಾಂ.
ಇದು ಮೊದಲ ಅಮಾಸೆ ಹತ್ತ ಅದು ಕೋರ್ಟು.